Yash ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡದೇ ಇರಲು ನಿರ್ಧಾರ ಮಾಡಿರೋದಾಗಿ ತಿಳಿಸಿದ ವಿಡಿಯೋ ಕೂಡ ಈಗ ಸಖತ್ ವೈರಲ್ ಆಗಿದೆ. ಇದಕ್ಕೆ ಕಾರಣ ಕೊಟ್ಟ ಯಶ್ ಕುಟುಂಬದ ಹಿರಿಯರಾದ ಅಂಬರೀಶ್ ಅವರು ಈಗ ನಮ್ಮೊಂದಿಗೆ ಇಲ್ಲ, ಈ ಸಮಯದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುವ ಮನಸ್ಸು ನನಗಿಲ್ಲ ಎನ್ನುವ ಮೂಲಕ ಅಭಿಮಾನಿಗಳಿಗೆ ವಿಚಾರವನ್ನ ಮುಟ್ಟಿಸಿದ್ದಾರೆ. ಇನ್ನು ಈ ನಡುವೆ Darshan ಅವರ ಹುಟ್ಟುಹಬ್ಬವು ನಡೆಯೋದು ಡೌಟ್ ಆಗಿದೆ. ಯಾಕೆಂದ್ರೆ ಅಂಬಿ ಅವರೇ ಹೇಳುತ್ತಿದ್ದ ಹಾಗೆ Darshan ಅಂಬಿ ಮನೆಯ ದೊಡ್ಡ ಮಗ. ಈಗ ಆ ಮನೆಯ ಯಜಮಾನ Darshan ಪಾಲಿನ ತಂದೆ ಸ್ವರೂಪರಾದ ಅಂಬರೀಶ್ ಅವರು ಇಲ್ಲ. ಹೀಗಾಗಿ Darshan ಅವರು ಸಹ ಈ ಬಾರಿಯ ಬರ್ತ್ಡೇಯನ್ನ ಆಚರಿಸಿಕೊಳ್ಳುವುದು ಡೌಟ್ ಅಂತ ಹೇಳಲಾಗ್ತಿದೆ. ಈ ನಡುವೆ Darshan ಅಭಿಮಾನಿಗಳು ಫೆಬ್ರವರಿ 16ಕ್ಕೆ ನಡೆಯಬೇಕಿರುವ ಬರ್ತ್ಡೇಗೆ ಈಗಿಂದಲೇ ಕೌಂಟ್ ಡೌನ್ ಶುರು ಮಾಡಿದ್ದು ಡಿ ಬಾಸ್ ಬರ್ತ್ಡೇ ಮಾಡೋಕೆ ಉತ್ಸುಕರಾಗಿದ್ದಾರೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.